ಆಶೀರ್ವದಿಸಲಾಗುತ್ತಿದೆ. ಮುಂದಿನ ಪ್ರಶಸ್ತಿ ಸಂತ ಸೇವಾರತ್ನ. ಸನ್ಮಾನ್ಯ ಶ್ರೀ ಹೆಚ್. ಎಸ್. ರಾಘವೇಂದ್ರ ಶೆಟ್ಟಿರವರು, ಮಾಲೀಕರು ರಾಘವೇಂದ್ರ ಫೈನಾನ್ಸ್ ಅಂಡ್ ಕಾರ್ಪೊರೇಷನ್ ಮತ್ತು ನಿಕಟಪೂರ್ವ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ ಮಹಾಲಕ್ಷ್ಮಿ ಲೇಔಟ್. ತಾವುಗಳು ಬಾಲ್ಯದಿಂದಲೂ ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಸೇವೆಗಳಲ್ಲಿ ತೊಡಗಿಸಿಕೊಂಡಿರುವ ತಾವುಗಳು ಕಾಯಕವೇ ಕೈಲಾಸ ಎಂಬ ಬಸವಣ್ಣನವರ ವಾಕ್ಯದಂತೆ ತಮ್ಮ ಜೀವನವನ್ನು ತೊಡಗಿಸಿಕೊಂಡಿರುವುದು ಶ್ಲಾಘನೀಯವಾದದ್ದು. ಪ್ರಸ್ತುತವಾಗಿ ಬೆಂಗಳೂರು ನಗರದ ನಂದಿನಿ ಲೇಔಟ್ನಲ್ಲಿ ವಾಸವಿದ್ದು, ನಾಡಿನ ಎಲ್ಲ ಪರಂಪರೆ ಮಠಗಳ ಪೂಜ್ಯ ಸ್ವಾಮೀಜಿಗಳ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಂಡು ಸೇವಾನಿಷ್ಠರಾಗಿ ಧಾರ್ಮಿಕ ಸಂಸ್ಕಾರಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹಾಗೂ ನಮ್ಮ ಶ್ರೀ ಜಗದ್ಗುರು ಬಸವೇಶ್ವರ ಮಹಾಮಠಕ್ಕೆ ಮತ್ತು ನಮ್ಮ ಎಲ್ಲ ರೀತಿಯ ಧಾರ್ಮಿಕ ಕಾರ್ಯಗಳಲ್ಲಿ ಜೊತೆಗೆ ನಿಲ್ಲುವ ಅಪರೂಪದ ವ್ಯಕ್ತಿಗಳಾಗಿದ್ದು, ಸಂದರ್ಭಾನುಸಾರ ಸೇವೆಯನ್ನು ಮಾಡುವ ಮೂಲಕ ಪರಮ ಪೂಜ್ಯ ಶ್ರೀ ನಿಶ್ಚಲ ನಿರಂಜನ ದೇಶಿಕೇಂದ್ರ ಮಹಾಸ್ವಾಮಿಗಳ ಕರುಣೆಗೆ ಪ್ರೀತಿಗೆ ಪಾತ್ರರಾಗಿರುವ ತಮಗೆ ಹೃತ್ಪೂರ್ವಕ ಶರಣು ಶರಣಾರ್ಥಿಗಳು. ಈ ದಿವ್ಯ ಸಂದರ್ಭದಲ್ಲಿ ಸಂತ ಸೇವಾರತ್ನ ಎಂಬ ಬಿರುದನ್ನು ನೀಡಿ ಗೌರವಿಸಲಾಗುತ್ತಿದೆ.